ಹಾರ್ದಿಕ ಶುಭಾಶಯ ಹೇಳುತ್ತಾ ಇಂದು ನಾವು
ಸ್ವಚ್ಛ ಕಾರ್ಯಕ್ರಮ ಎಲ್ಲ ಚಲೋ ನಡ್ದೈತಿ.
ಇಂದು ಮಹಾಶಿವರಾತ್ರಿಯ ಹಾರ್ದಿಕ ಹಾರ್ದಿಕ ಶುಭಾಶಯ ಹೇಳುತ್ತಾ ಇಂದು ನಾವು ಸತತವಾಗಿ ಈ ಮಹಾಶಿವರಾತ್ರಿಯ ಅಂಗವಾಗಿ ಸಿದ್ಧಾರೂಢ ಮಠದ ಆವರಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಮ್ಮ ಸಂಯೋಗ ಗೆಳೆಯರ ಬಳಗದ ವತಿಯಿಂದ ಇದು ಕುಂತು ವಿಚಾರ ಮಾಡಿದಾಗ ಈ ಮಹಾಶಿವರಾತ್ರಿಯಲ್ಲಿ ನಾವು ಏನು ಅಂತ ಮಾಡಬೇಕಂತ ಕುಂತು ವಿಚಾರ ಮಾಡಿದಾಗ ನಮ್ಮ ಸುಭಾಷ್ ದೇವರ ಮನೆಯವರ ಮನದಲ್ಲಿ ಒಳೆದಿದ್ದು, ನಾವು ಎಲ್ಲರೂ ಎಲ್ಲ ಥರದ್ದು ಎಲ್ಲರೂ ಸೇವೆ ಮಾಡ್ತಾನೆ ಬರುತ್ತಾರೆ, ಅವ್ರಿಗೂ ಅಭಿನಂದನೆ ಹೇಳುತ್ತಾ ಮತ್ತು ನಾವು ಇದಕ್ಕೆ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಒತ್ತು ಕೊಡುವುದರಿಂದ ನಮಗೆ ಸೇವೆ ಕಾರ್ಯದಲ್ಲಿ ಒಳ್ಳೆಯದಾಗುತ್ತಂತ ಅವರು ಅನಿಸಿಕೆ ಆಯಿತು. ಅದಕ್ಕೆ ನಾವೆಲ್ಲರೂ ಒಂದೇ ಮಾತಿನಲ್ಲಿ ಒಂದೇ ವಿಚಾರದಲ್ಲಿ ಹೋಗ್ಬಿಟ್ಟು ಈ ಕಾರ್ಯಕ್ರಮಕ್ಕೆ ಮತ್ತು ಹೊಣೆಯಾಗಿ ಸಿದ್ಧಾರೂಢ ಮಠದ ಮುಂಭಾಗದಿಂದ ಹಿಡಿದು ದ್ವಾರ ಬಾಗಿಲದವರೆಗೆ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದಕ್ಕೆ ಮಹಾಶಿವರಾತ್ರಿಯ ಅಂಗವಾಗಿ ಮಹಾನಗರ ಪಾಲಿಕೆದವರು ಪೌರ ಕಾರ್ಮಿಕರಾಗಿರ್ಬೋದು, ಮಠದ ಟ್ರಸ್ಟಿನವರು ಆಗ್ಬೋದು, ಎಲ್ಲ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಮಾಡುತ್ತಾ ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಸಹಕಾರಿ ಆದರೆ ಬಹಳ ಅನುಕೂಲ ಆಗುತ್ತೆ ಅಂತ ನಮ್ಮ ಭಾವನೆ ಅಂತ ಹೇಳ್ತಾ, ನಮ್ಮ ಸಂಯೋಗ ಗೆಳೆಯರ ಬಳಗದವರು ಇದಕ್ಕೆ ಬಹಳ ಸಾಥ್ ಕೊಟ್ಟಿದ್ದು. ಆದ ಕಾರಣ ನಾವು ಅಷ್ಟೇ ಅಲ್ಲದೆ ನಾವು ಇದಕ್ಕೆ ನಾಗರಿಕರು ಸತತ ಈ ಸುಕ್ಷೇತ್ರ ಮತ್ತು ಎಲ್ಲ ಸುಕ್ಷೇತ್ರದಲ್ಲಿ ನಾಗರಿಕರು ಇಂಥ ಮಠದ ಆವರಣದಲ್ಲಿ ಆಗ್ಬೋದು, ಗುಡಿ ಗುಂಡಾರಗಳಲ್ಲಿ ಆಗ್ಬೋದು, ಸ್ವಚ್ಛತಾ ಕಾರ್ಯಕ್ರಮಕ್ಕೆ ನಾವು ಮುಂದಾಗಬೇಕಂತೂ ತಮ್ಮಲ್ಲಿ ಕಳಕಳಿಯ ವಿನಂತಿ ಅಂತ ನಮ್ಮ ಭಾವನೆ ಅಣ್ಣವರ. ಮತ್ತು ಈ ಸೇವಾ ಕಾರ್ಯಕ್ರಮದಲ್ಲಿ ನಾವು ಸುದ್ದಿಗಾಗಿ ಪ್ರಚಾರ ಮಾಡುತ್ತಾ ಇಲ್ಲ, ಆ ಸೇವೆಗಾಗಿ ಮಾಡ್ತಾ ಇರೋದು ಅಷ್ಟೇ. ಮತ್ತು ಇದಕ್ಕೆ ನಾವು ಯಾವುದೇ ರೀತಿಯಾದ ತಮ್ಮಲ್ಲಿ ತಪ್ಪಾದ ಭಾವನೆ ಇದ್ದಲ್ಲಿ ನಮ್ಮ ಕ್ಷಮೆ ಯಾಚಿಸ್ತೇವೆ ಬಂಧುಗಳೇ. ನಮ್ಮ ಈ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ನಾವು ಮಾಡೋದ್ರಿಂದ ಬಹಳ ನೆಮ್ಮದಿ ಅನಿಸುತ್ತೆ ನನ್ನ ಅನಿಸಿಕೆ ಬಂಧುಗಳೇ. ಮತ್ತೊಮ್ಮೆ ಮಗದೊಮ್ಮೆ ಮಹಾಶಿವರಾತ್ರಿಯ ಸಮಸ್ತ ನಾಗರಿಕರಿಗೆ ಹಾರ್ದಿಕ ಹಾರ್ದಿಕ ಶುಭಾಶಯ ಅಂತ ತಿಳಿಸಲು ನಾವು ಶುಭಾಶಯ ಹೇಳ್ತೇವೆ ನಾವು. ಬಂಧುಗಳೇ, ಸಮಸ್ತ ಭಕ್ತಾದಿಗಳಲ್ಲಿ ವಿನಂತಿ ಏನೆಂದರೆ, ತಾವು ಇಲ್ಲಿ ಬರ್ತೀರಿ, ಮಹಾ ನಮ್ಮ ಸದ್ಗುರು ಸಿದ್ಧಾರೂಢರ ಆಶೀರ್ವಾದಕ್ಕೆ ಕೃಪರಾಗುತ್ತೀರಿ. ಆದರೂ ಈ ನಮ್ಮ ಸ್ವಚ್ಛತೆಯಲ್ಲಿ ತಾವು ಬಹಳ ಕಾಳಜಿ ವಹಿಸಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿಸಿಕೊಳ್ಳುತ್ತೇವೆ.